ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಬಹಳ ಮಜಾ ಆಗಿರುವಂಥ ಪ್ರಸಂಗ ಶುಕ್ರವಾರ ದಿವಸ ನಡೆದಂಥದ್ದು. ನಿಮ್ಮ ಉಡಿಗೆ ಹಾಕಿದ್ದೇನೆ ತಗೊಳ್ಳಿ ನನ್ನ ಮಗನ್ನ ಅಂತ ಹೇಳಿದರು SoniaGandhi, ಕಾಂಗ್ರೆಸ್ ಪಕ್ಷದ ಅಧಿನಾಯಕಿ. ಎಲ್ಲಿ? ರಾಯ್ಬರೇಲಿಯಲ್ಲಿ, ಉತ್ತರ ಪ್ರದೇಶದ ರಾಯ್ಬರೇಲಿಯಲ್ಲಿ. ಇಡೀ ಕುಟುಂಬಕ್ಕೆ ಕುಟುಂಬವೇ ಬಂದು ಜನರೆದುರಿಗೂ ತಮ್ಮನ್ನು ತಾವು ಸಮರ್ಪಿಸಿಕೊಳ್ಳುವ ರೀತಿಯಲ್ಲಿ ದೀನತೆಯಿಂದ ಜನರೆದುರು ಕೇಳ್ಕೋತಾ ಇದ್ರು. ಯಾರ್ಯಾರು? ರಾಹುಲ್ ಗಾಂಧಿ, ಪ್ರಿಯಾಂಕಾ ವಾಡ್ರಾ, SoniaGandhi, ಸಾಲದು ಎಂಬಂತೆ ಸನ್ಮಾನ್ಯ ಶ್ರೀ AkhileshYadav, ಇವರದೇ ಪಕ್ಷದ ಅತಿ ದೊಡ್ಡ ಮುಖಂಡರಾದಂಥ ಮನೋಜ್ ಪಾಂಡೆ ಈಗ ಸಮಾಜವಾದಿ ಪಕ್ಷವನ್ನು ಬಿಟ್ಟು ಭಾರತೀಯ ಜನತಾ ಪಕ್ಷಕ್ಕೆ ಸೇರ್ಪಡೆಯಾದರು. ಅಖಿಲೇಶ್ ಯಾದವ್ಗೆ ಈಗ ಅಸ್ತಿತ್ವವೇ ಇಲ್ಲ ಈ ರಾಯ್ಬರೇಲಿ ಕಾನ್ಸ್ಟಿಟ್ಯೂಯೆನ್ಸಿಯಲ್ಲಿ. ಅಂಥದ್ರಲ್ಲಿ ಮತ ಕೊಡಿಸಲಿಕ್ಕೆ, ಯಾದವರ ಮತಗಳನ್ನು ಸೆಳೆಯಲಿಕ್ಕೆ, ಮುಸಲ್ಮಾನರ ಮತಗಳನ್ನು ಸೆಳೆಯಲಿಕ್ಕೆ ಇವರ ಜೊತೆ ಜೋಡಿ ಆಗ್ತಾರೆ. ಯಾರು ಪ್ರಜಾತಂತ್ರವನ್ನು ಉಳಿಸ್ತೀವಿ, ಪ್ರಜಾಪ್ರಭುತ್ವವನ್ನು ಉಳಿಸ್ತೀವಿ, ನರೇಂದ್ರ ಮೋದಿಯವರ ನಿರಂಕುಶ ಪ್ರಭುತ್ವದಿಂದ ಹೊರಗೆ ತರ್ತೀವಿ ಅಂತ ಹೇಳ್ತಾ ಇದ್ದಾರೋ ಅಂಥ SoniaGandhi ಪ್ರಜಾಪ್ರಭುತ್ವದ ವಿರೋಧಿ ಧೋರಣೆಯಾಗಿ ಜಹಗೀರು ಕೊಡುವ ಹಾಗೆ ರಾಯ್ಬರೇಲಿಯನ್ನು ತನ್ನ ಮಗನಿಗೆ ಕೊಟ್ಟಿದ್ದೇನೆ ಅಂತ ಅಲ್ಲಿಯ ಜನರೆದುರಿಗೆ ಹೇಳ್ಕೊತಾ ಇದ್ದಾರೆ. ಇಷ್ಟು ದಿವಸ ನಾನು ಆಳ್ತಾ ಇದ್ದೆ ರಾಯ್ಬರೇಲಿಯನ್ನು, ಈಗ ನನ್ನ ಮಗ ಆಳ್ತಾನೆ, ನೀವೆಲ್ಲ ಅವಕಾಶ ಮಾಡಿಕೊಡಿ. ರಾಹುಲ್ ಗಾಂಧಿ ಹೇಳ್ತಾರೆ, ನಾನು ಅಮೇಠಿಯನ್ನು ಬಿಟ್ಬಿಟ್ಟಿದ್ದೀನಿ ಅಂತ ತಿಳ್ಕೋಬೇಡಿ, ಅಮೇಠಿಗೂ ನಾನೇ, ರಾಯ್ಬರೇಲಿಗೂ ನಾನೇ, ಅಲ್ಲಿಯೂ ನಿಮ್ಮವ ಇಲ್ಲಿಯೂ ನಿಮ್ಮವ, ನನ್ನನ್ನು ಆಶೀರ್ವದಿಸಿ. ಹೇಗಿದೆ ಸ್ವಾಮಿ ಇವರ ವರಸೆ ನೋಡಿ. ಇಡೀ ಕುಟುಂಬಕ್ಕೆ ಕುಟುಂಬವೇ ಬಂದು ನೆರೆದಿದೆ ಅಂದರೆ ಅಲ್ಲಿ ಯಾವ ಸ್ಥಿತಿಗೆ ಬಂದು ನಿಂತಿದೆ ಕಾಂಗ್ರೆಸ್ ಪಕ್ಷ ಅಂತ ಆಲೋಚನೆ ಮಾಡಿ. ಅಮೇಠಿಯಿಂದ ಓಡಿ ಹೋದ ಮನುಷ್ಯ, ವಯನಾಡಿನಲ್ಲಿ ನಿಂತ ಮನುಷ್ಯ, ಅಮೇಠಿಯಲ್ಲಿ ಸೋಲು ಕಂಡ ಮೇಲೆ ಆ ಕಡೆ ತಲೆ ಹಾಕಿ ಮಲಗಲಾರದ ಮನುಷ್ಯ, ಈಗ ಬೇರೆ ಕಡೆ ಹೋಗಲಿಕ್ಕೆ ಸಮಯ ಇದೆ, ರಾಯ್ಬರೇಲಿಗೆ ಬರ್ತಾ ಇರಲಿಲ್ಲ. 12 ದಿನಗಳ ಕಾಲ ಇಲ್ಲಿಯೇ ಇದ್ದು ಗೆಲ್ಲಿಸ್ತೇನೆ ನನ್ನ ಸೋದರನನ್ನ ಅಂತ ಪ್ರಿಯಾಂಕಾ ವಾಡ್ರಾ ಹೇಳಿಕೊಂಡಿದ್ರು. ಈಗ ರಾಯ್ಬರೇಲಿಗೆ ತಾನೇ ಬಂದು ನಿಂತಿದ್ದಾರೆ ರಾಹುಲ್ ಗಾಂಧಿ. ಹೇಗಾದರೂ ಮಾಡಿ ಈ ಬಾರಿ ಗೆಲುವನ್ನು ತನ್ನದಾಗಿಸಿಕೊಳ್ಳಬೇಕು ಎನ್ನುವಂಥ ಹಪಹಪಿಯಲ್ಲಿ ಎಂಥ ದೈನೇಸಿ ಸ್ಥಿತಿಗೆ ಬಂದಿದ್ದಾರೆ ನೋಡ್ರಿ, ಎಂಥ ದೈನೇಸಿ ಸ್ಥಿತಿಗೆ. ಗೆಲ್ಲುವುದಿಲ್ಲ ಅಂತ 100ಕ್ಕೆ 100 ಸ್ಪಷ್ಟವಾಗಿ ಅವ್ರಿಗೆ ಗೊತ್ತಿದೆ. ಆದರೆ ತಮ್ಮ ಈ ಛಲವನ್ನು ಬಿಡಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ, ಏಕೆಂದರೆ ಯಾವ ಪ್ರಿಯಾಂಕಾ ವಾಡ್ರಾ ರಾಷ್ಟ್ರೀಯ ಮಹಾಕಾರ್ಯದರ್ಶಿಯಾಗಿದ್ದರು, ಯಾವ ಇಡೀ ಉತ್ತರ ಪ್ರದೇಶದ 403 ವಿಧಾನಸಭಾ ಕ್ಷೇತ್ರಗಳಿಗೆ ಒಂದು ವರ್ಷದ ಕಾಲ ಪ್ರಚಾರ ಮಾಡಿದರು, ಎರಡೇ ಎರಡು ಸೀಟುಗಳನ್ನು ಅಲ್ಲಿ ಗಳಿಸಲಿಕ್ಕೆ ಸಾಧ್ಯ ಆಯಿತು 2022ರಲ್ಲಿ. ಇಡೀ ರಾಜ್ಯದಲ್ಲಿ ಎರಡೇ ಸೀಟು ಕಾಂಗ್ರೆಸ್ಗೆ. ಅದಕ್ಕೆ ಯೋಗಿ ಆದಿತ್ಯನಾಥ್ ಆಪ್ಕೆ ಅದಾಲತ್ ಕಾರ್ಯಕ್ರಮದಲ್ಲಿ ಹೇಳ್ತಾರೆ, ಕಾಂಗ್ರೆಸ್ಗೆ ಹೊರಲಿಕ್ಕೆ 4 ಸೀಟ್ ಆದರೂ ಬೇಕು, ಆ 4 ಸೀಟು ಇಲ್ಲ 2 ಸೀಟ್ ಇದ್ದಾವೆ, ಈ ಬಾರಿ ಅದರಿಂದನೂ ಅವ್ರನ್ನ ಅಲ್ಲಿಂದ ಓಡಿಸಿಬಿಡ್ತೀವಿ ಅನ್ನುವಂಥ ಮಾತನ್ನು ಯೋಗಿ ಆದಿತ್ಯನಾಥ್ ಹೇಳ್ತಾ ಇದ್ದಾರೆ. ಅಷ್ಟು ಆತ್ಮವಿಶ್ವಾಸದಿಂದ ಅವರು ತಮ್ಮನ್ನು ತಾವು ತೋರಿಸ್ಕೊತಾ ಇದ್ದಾರೆ, ಬೀಗ್ತಾ ಇದ್ದಾರೆ ಯೋಗಿ ಆದಿತ್ಯನಾಥ್. ಇಲ್ಲಿ ಇಡೀ ಕುಟುಂಬ ಬಂದು ನಿಲ್ಲತ್ತೆ. ರಾಯ್ಬರೇಲಿಗೆ ನನ್ನ ಮಗನನ್ನು ಕೊಟ್ಟಿದ್ದೀನಿ. ಮಗನನ್ನು ಕೊಟ್ಟು ಏನು ಮಾಡ್ತೀರಿ? ಆ ಮಗ ಏನು ಮಾಡ್ತಾರೆ? ಗೆದ್ದ ಮೇಲೆ ಈ ಕಾನ್ಸ್ಟಿಟ್ಯೂಯೆನ್ಸಿ ಉಳಿಸ್ಕೋತಾರೋ ಇಲ್ಲೋ ಅನ್ನುವಂಥ ಗ್ಯಾರಂಟಿ ಯಾರಿಗೂ ಇಲ್ಲ. ಏಕೆಂದರೆ ದಕ್ಷಿಣದ ಬಗ್ಗೆ ಇನ್ನಿಲ್ಲದ ಒಲವನ್ನು ತೋರಿಸಂಥವ್ರು ರಾಹುಲ್ ಗಾಂಧಿ. ದಕ್ಷಿಣದವರು ಉತ್ತರದವ್ರಿಗಿಂತ ಬುದ್ಧಿವಂತರು ಅಂತ ಇತ್ತ ವಯನಾಡಲ್ಲಿ ಗೆದ್ದ ಸಂದರ್ಭದಲ್ಲಿ ಹೇಳಿದರು. ಅಮೇಠಿಯಲ್ಲಿ ಸೋತಿದ್ರು. ಅವಾಗ ಜೀವನದಲ್ಲಿ ಸೋಲನ್ನೇ ಕಾಣಲಾರದ ವ್ಯಕ್ತಿ ಸೋತಾಗ ಯಾವ ರೀತಿ ಭ್ರಮ ನಿರಸನ ಹೊಂದಿರ್ತಾರೆ, ಮತಿಭ್ರಮಣೆಯಾಗಿರುತ್ತೆ ಅನ್ನೋದಕ್ಕೆ ಅವ್ರ ಮಾತುಗಳೇ ಸಾಕ್ಷಿ ಆಗ್ತವೆ. ಈಗ ಯಾವ ವ್ಯಕ್ತಿ ನರೇಂದ್ರ ಮೋದಿ ಅವ್ರನ್ನ ಕೆಳಗಿಳಿಸ್ತೀನಿ ಅಂತ ಓಡಾಡ್ತಾ ಇದ್ದಾರೋ, ಇಲ್ಲಿ ಇಂಡಿಯಾ ಅಲಯನ್ಸ್ ಗೆಲುವನ್ನು ಕಾಣುತ್ತೆ ಅಂತ ಎಲ್ಲರೂ ಇವ್ರು ಹೇಳ್ಕೊಂಡು ಓಡಾಡ್ತಾ ಇದ್ದಾರೋ, ಅಂಥವರು ತಮ್ಮ ಕಾನ್ಸ್ಟಿಟ್ಯೂಯೆನ್ಸಿಯನ್ನು ತಾವು ಉಳಿಸಿಕೊಳ್ಳಲಿಕ್ಕೆ ಆಗಲಾರದ ಸ್ಥಿತಿಯಲ್ಲಿದ್ದಾರೆ. ಈ ಮಧ್ಯೆ ಮಲ್ಲಿಕಾರ್ಜುನ್ ಖರ್ಗೆ ಅವರ ಕಥೆಯನ್ನು ಕೇಳಬೇಕು. ಮಲ್ಲಿಕಾರ್ಜುನ್ ಖರ್ಗೆ ಅವರು ಇದೇ AkhileshYadav ಜೊತೆ ಪತ್ರಿಕಾಗೋಷ್ಠಿ ಹೋಗ್ತಾರೆ ಲಕ್ನೋನಲ್ಲಿ. ಪತ್ರಿಕಾಗೋಷ್ಠಿಯಲ್ಲಿ ಕುತ್ಕೊಂಡು ಹೇಳ್ತಾರೆ, ನೋಡಿ ಸ್ವಾಮಿ, ನರೇಂದ್ರ ಮೋದಿ ಅವರು 5 kg ಅಕ್ಕಿ ಧಾನ್ಯ ಕೊಟ್ಟರೆ ನಮ್ಮ ಸರ್ಕಾರ ಇಂಡಿಯಾ ಅಲಯನ್ಸ್ ಬಂದರೆ 10 kg ಕೊಡ್ತೀವಿ ಅಂತ ಹೇಳ್ತಾರೆ. ಯಾವ ಸಂದರ್ಭದಲ್ಲಿ ಹೇಳ್ತಾರೆ? ಈಗಾಗಲೇ 4 ಹಂತದ ಮತದಾನ ಮುಗಿದೋಗಿದೆ, 5ನೇ ಹಂತಕ್ಕೆ ಬಂದಿದೆ, ಉಳಿದಿರೋದೇ 3 ಹಂತ. ಈಗಾಗಲೇ ಇವರ ನ್ಯಾಯಪತ್ರ ಅಂತ ಏನು ಮಾಡಿದ್ದಾರೆ ಅದರ ಬಿಡುಗಡೆ ಮಾಡಿ ಆಗ ಹೋಗಿದೆ. ಆ ನ್ಯಾಯಪತ್ರದಲ್ಲಿ ಅಲ್ಪಸಂಖ್ಯಾತರ ಓಲೈಕೆಗಾಗಿ 16 ಲಕ್ಷ ಕೋಟಿ ರೂಪಾಯಿಗಳ ಆಶ್ವಾಸನೆಗಳನ್ನು ಕೊಟ್ಟಿದ್ದಾರೆ. ಎಷ್ಟು? 16 ಲಕ್ಷ ಕೋಟಿ ರೂಪಾಯಿಗಳು. ಒಟ್ಟು ಈ ದೇಶದ ಬಜೆಟ್ ಇರೋದೇ 45 ಲಕ್ಷ ಕೋಟಿ ರೂಪಾಯಿಗಳು. ಅದರಲ್ಲಿ 16 ಲಕ್ಷ ಇವರು ಆಗಲೇ ಇದೇ ರೀತಿ ದಾಸೋಹಕ್ಕೆ ಕೊಡ್ತೀನಿ ಅಂತ ಹೇಳ್ಕೊಂಡ್ಬಿಟ್ಟಿದ್ದಾರೆ. ಸಾಧ್ಯ ಆಗತ್ತೋ ಆಗಲ್ಲೋ ಗೊತ್ತಿಲ್ಲ, ಕುಟುಂಬಕ್ಕೆ ಲಕ್ಷಗಟ್ಟಲೆ ದುಡ್ಡು ಕೊಡ್ತೀನಿ ಅಂತ ಹೇಳಿದ್ದಾರೆ. ಎಷ್ಟರ ಮಟ್ಟಿಗೆ ಸಾಧ್ಯ ಅಂತ ನಿಮಗೆಲ್ಲ ಗೊತ್ತಿದೆ. ಕರ್ನಾಟಕದಲ್ಲಿ ಇವರ ಕಥೆಯನ್ನು ನೋಡಿದ್ದೀರಿ. ಇವ್ರು ಹೇಳ್ತಾರೆ 5 kgಗೆ 5 kg ಸೇರಿಸಿ 10 kg ನಾವು ಕೊಡ್ತೀವಿ ಅಂತ. ಯಾವ ಸಿದ್ದರಾಮಯ್ಯವ್ರು ಹೇಳಿದ್ರಲ್ಲ 10 kg 10 kg ಅಂತ ಹೇಳಿದ್ರಲ್ಲ, ಅದೇ ರೀತಿ ಇವ್ರು 10 kg ಅಂತ ಹೇಳ್ತಾ ಇದ್ದಾರೆ. ಮಜಾ ಅದಲ್ಲ, ಮಜಾ ಈ ರೀತಿ ಆಶ್ವಾಸನೆ ಕೊಟ್ಟು ಜನರಿಗೆ ಆಮಿಷ ಒಡ್ಡೋದಲ್ಲ. ಇವರು ಈ ರೀತಿ ಹೇಳಿದರೆ ಇವರದೇ ಪಕ್ಷದ ಪ್ರಿಯಾಂಕಾ ವಾಡ್ರಾ ರಾಯ್ಬರೇಲಿಯಲ್ಲಿ ಪ್ರಚಾರ ಮಾಡ್ತಾ, ನಾವು ಜನರಿಗೆ ಉಚಿತವಾಗಿ ಕೊಡೋದಿಲ್ಲ, ಜನರಿಗೆ ಉದ್ಯೋಗವನ್ನು ಕೊಡ್ತೀವಿ. ಉಚಿತವಾಗಿ ಎಷ್ಟು ದಿವಸ ಕೊಡ್ಲಿಕ್ಕೆ ಸಾಧ್ಯ? ಉಚಿತವಾಗಿ ಕೊಟ್ಟದ್ದು ಇವತ್ತಿರತ್ತೆ, ನಾಳೆ ಇರೋದಿಲ್ಲ. ಆದರೆ ನಮ್ಮ ಸರ್ಕಾರ ಬಂದರೆ ಉದ್ಯೋಗವನ್ನು ಕೊಡ್ತೀವಿ, ಉಚಿತವಾಗಿ ಕೊಡೋದಿಲ್ಲ ಅಂತ ಹೇಳ್ತಾರೆ. ಮೊದಲು ಮಲ್ಲಿಕಾರ್ಜುನ್ ಖರ್ಗೆ, ಪ್ರಿಯಾಂಕಾ ವಾಡ್ರಾ ಕೂತ್ಕೊಂಡು ಮಾತಾಡಬೇಕು, ಏನನ್ನು ಹೇಳಬೇಕು ಏನನ್ನು ಹೇಳಬಾರ್ದು ಅಂತ. ಈಗಾಗಲೇ ರಾಹುಲ್ ಗಾಂಧಿ ಎಷ್ಟು ಅಪಸವ್ಯಗಳನ್ನು ಮಾಡಬೇಕು ಎಲ್ಲ ಮಾಡಿ ಆಗೋಗಿದೆ. ಮೊದಲನೇದಾಗಿ ಪಿತ್ರಾರ್ಜಿತ ಆಸ್ತಿಯನ್ನೆಲ್ಲ ವಶಪಡಿಸ್ಕೋತೀವಿ ಅಂತ ಹೇಳಿದರು. ಅದು ದೊಡ್ಡ ಡಿಸಾಸ್ಟರ್ ಆಗೋಯ್ತು. ಪಕ್ಷವನ್ನು ಹೇಗೆ ಇರುಸು ಮುರುಸಿಗೆ ಸಿಲುಕಿ ಹಾಕಿಸ್ತು ಅಂತಂದರೆ ಅದಾದ ಮೇಲೆ ಅದ್ರ ಬಗ್ಗೆ ಮಾತಾಡಲಿಕ್ಕೆ ಸಾಧ್ಯ ಆಗಲಿಲ್ಲ. ಅದಾದಮೇಲೆ ಶ್ರೀಮಂತರ ದುಡ್ಡನ್ನೆಲ್ಲ ಕಿತ್ಕೋತೀನಿ ಅಂತ ಹೇಳಿದರು. ಎಕ್ಸ್ರೇ ಎಕ್ಸ್ರೇ ಅಂತ ಹೇಳಿದರು, ಟಕಾ ಟಕ್ ಟಕಾ ಟಕ್ ಅಂತ ಹೇಳಿದರು. ಅದಾದ ಮೇಲೆ ಹೇಳಿದರು ಎಲ್ಲರದು ಕಿತ್ಕೋತೀನಿ ಅಂತ ಹೇಳಿಲ್ಲ ಅಂತ ಮತ್ತೆ ಅದನ್ನು ತಿದ್ದುಪಡಿ ಮಾಡಿದರು. ಅಂದರೆ ಸರಿಯಾದ ಆಶ್ವಾಸನೆಗಳಿಲ್ಲದೆ, ಸರಿಯಾದಂಥ ರೋಡ್ ಮ್ಯಾಪ್ ಇಲ್ಲದೆ, ಬ್ಲೂ ಪ್ರಿಂಟ್ ಇಲ್ಲದೆ ನೇರವಾಗಿ ಚುನಾವಣೆ ಕಣದ ಕೇಳಿದವರು. ಚುನಾವಣೆ ಕಣದಲ್ಲಿ ಇವರ ಘೋಷಣೆ ಒಂದೇ ಒಂದು, ನರೇಂದ್ರ ಮೋದಿ ಅವರು ಕೆಳಗಿಳಿಸ್ತೀನಿ. ನೋಡಿ, ಈಗ ಭಾರತೀಯ ಜನತಾ ಪಕ್ಷದವ್ರು ಏನು ಹೇಳ್ತಾರೆ, is bar 400ಕ್ಕೆ ಪಾರ್, ಅವ್ರದ್ದೊಂದು ಘೋಷವಾಕ್ಯ. ಆಗತ್ತೋ ಆಗಲ್ವೋ ಬೇರೆ ವಿಚಾರ.
ಆದರೆ ಅವರೊಂದು ಘೋಷಣೆ ಅಂತ ಇಟ್ಕೊಂಡಿದ್ದಾರೆ, ತೀಸ್ರಿ ಬಾರ್ ಮೋದಿ ಸರ್ಕಾರ ಅಂತ ಹೇಳ್ತಾ ಇದ್ದಾರೆ, ಮೂರನೇ ಬಾರಿ ಮೋದಿ ಸರ್ಕಾರ. ಎರಡು ಸ್ಲೋಗನ್ಗಳಿದಾವ್ರಿ ಅವರಿಗೆ ಹೇಳ್ಕೊಳ್ಳಿಕ್ಕೆ ಸ್ಲೋಗನ್ ಇದಾವೆ. ಕಾಂಗ್ರೆಸ್ಗೆ ಇಂಡಿಯಾ ಅಲಯನ್ಸ್ಗೆ ಏನು ಸ್ಲೋಗನ್ ಇದೆ? ಮುಂದಿನ ಬಾರಿ ಹೇಳ್ತಾರೆ ಬಾರ್ ಬಾರ್ ಮೋದಿ ಸರ್ಕಾರ ಅಂತ ಹೇಳ್ತಾರೆ. ಮೋದಿ ಮುಂದಿನ ಟರ್ಮ್ 2029 ಹೇಳ್ತಾರೆ, ಪ್ರತಿ ಬಾರಿಯೂ ಮೋದಿ ಸರ್ಕಾರ ಅಂತ ಹೇಳ್ತಾರೆ. ಅವಾಗ ಇವ್ರು ಏನು ಹೇಳ್ತಾರೆ ಅಂದರೆ, ಏನನ್ನ ಹೇಳಬೇಕು ಅನ್ನುವಂಥ ಕಲ್ಪನೆಯೇ ಇರಲಾರ್ದಂಥ ಇಂಡಿಯಾ ಅಲಯನ್ಸು, ಯಾರು ಈಗ ಚುನಾವಣೆಯಲ್ಲಿ ನಿಂತೇ ಇಲ್ಲವೋ ಅವರು ಸ್ಟಾರ್ ಕ್ಯಾಂಪೇನರ್ ಅಂತ ಓಡ್ತಾ ಇರುವಂಥ ಇಂಡಿಯಾ ಅಲಯನ್ಸ್. ಉದಾಹರಣೆ, ಅರವಿಂದ್ ಕೇಜ್ರಿವಾಲ್ ಉತ್ತರ ಪ್ರದೇಶಕ್ಕೆ ಹೋಗಿ ಪತ್ರಿಕಾಗೋಷ್ಠಿ ಮಾಡ್ತಾರೆ. ಉತ್ತರ ಪ್ರದೇಶದಲ್ಲಿ ಒಂದೇ ಒಂದು ಇವ್ರ ಕ್ಯಾಂಡಿಡೇಟ್ ಇಲ್ಲ, ಒಂದು. ಎರಡನೇದು, ಇವ್ರು ಹೋದ್ರೆ ಮತವನ್ನು ಸೆಳೆಯುವ ಶಕ್ತಿ ಇಲ್ಲ. ಆಮ್ ಆದ್ಮಿ ಪಕ್ಷದ ಬಗ್ಗೆ ಉತ್ತರ ಪ್ರದೇಶದವರಿಗೆ ಯಾವುದೇ ರೀತಿಯಾದಂಥ ಒಲವೂ ಇಲ್ಲ, ಅವ್ರ ಜೊತೆ ಸಂಪರ್ಕವೂ ಇಲ್ಲ. ಅಲ್ಲಿ ಹೋಗಿ ಇವರು ಪ್ರಚಾರ ಮಾಡ್ತಾರೆ. ಅಲ್ಲಿಂದ ಮಹಾರಾಷ್ಟ್ರಕ್ಕೆ ಹೋಗ್ತಾರೆ. ಮಹಾರಾಷ್ಟ್ರದಲ್ಲಿ 48 ಸೀಟ್ಗಳಿದ್ದಾವೆ. ಅಲ್ಲಿ ಒಬ್ರಿಗೊಬ್ಬರು ಹೊಡೆದಾಡ್ಕೋತಾ ಇದ್ದಾರೆ. ಏಕನಾಥ್ ಶಿಂದೆ, ಉದ್ಧವ್ ಠಾಕ್ರೆ, ಶರದ್ ಪವಾರು, ಅಜಿತ್ ಪವಾರು, ಒಂದಲ್ಲ ಎರಡಲ್ಲ 28 ಬಣ. ಚುನಾವಣೆಯೇ ಕಲಸು ಮೇಲೋಗರಾಗಿ ಕಿಚಡಿಯಾಗಿದೆ. ಅಲ್ಲಿ ಹೋಗಿ ಇವರು ತನ್ನ ಪಕ್ಷದ ಅಸ್ತಿತ್ವ ಇರಲಾರ್ದಂಥ ಅರವಿಂದ್ ಕೇಜ್ರಿವಾಲ್ ಪ್ರಚಾರಕ್ಕೆ ಹೋಗ್ತಾರೆ. ಜೈಲಿಂದ ಹೊರಗಡೆ ಹೋಗಿದ್ದ ಮನುಷ್ಯ ಈ ರೀತಿಯಾದಂಥ ಉಪಟಳವನ್ನು ಮಾಡಲಿಕ್ಕೆ, ಅರಾಜಕತೆಯನ್ನು ಸೃಷ್ಟಿ ಮಾಡಲಿಕ್ಕೆ, ಇನ್ನಿಲ್ಲದ ಹಾಗೆ ಮೋದಿಯನ್ನು ಬೈಲಿಕ್ಕೆ. ಆದರೆ ಮೋದಿಯವರ ರೋಡ್ ಮ್ಯಾಪ್ ಎಷ್ಟು ನೀಟಾಗಿರುತ್ತೆ ಅಂದರೆ, ಬೆಳಗ್ಗಿಂದ ಸಂಜೆಯವರೆಗೂ. ನಿನ್ನೆ ನೋಡಿ, ಉತ್ತರ ಪ್ರದೇಶದಲ್ಲಿ 3 ಸಭೆಗಳನ್ನು ಮಾಡಿದ್ದಾರೆ, ಒಂದು ಮಹಾರಾಷ್ಟ್ರದಲ್ಲಿ ಸಭೆ ಮಾಡಿದ್ದಾರೆ, ಒಟ್ಟು 4 ಸಭೆಗಳನ್ನು ಮಾಡಿದ್ದಾರೆ ನರೇಂದ್ರ ಮೋದಿಯವರು. ನೀಟಾಗಿ ಎಲೆಕ್ಷನ್ ಹೇಗಿರಬೇಕು ಅಂತ ನರೇಂದ್ರ ಮೋದಿಯವರ ರೋಡ್ ಮ್ಯಾಪ್ ನೋಡಿ ಕಲಿಬೇಕು. ಅದಾದಮೇಲೆ ಸಂಜೆ ಮೇಲೆ ಯಾವುದಾದ್ರೂ 2 ಚಾನಲ್ಗಳಿಗೆ ಇಂಟರ್ವ್ಯೂ ಕೊಡ್ತಾರೆ. ಮುಂಚೆ ಇಂಟರ್ವ್ಯೂ ಕೊಡೋ ಪದ್ಧತಿ ಹೇಗಿತ್ತು? ಮುಂಚೆ ಕ್ವಶನರಿಯನ್ನು ನರೇಂದ್ರ ಮೋದಿಯವರ ಆಪ್ತ ಕಾರ್ಯದರ್ಶಿ, ಪ್ರಧಾನಿಯವರ ಆಪ್ತ ಕಾರ್ಯದರ್ಶಿ ಕಳಿಸಲಾಗ್ತಾ ಇತ್ತು ಮುಂಚೆ ಇರುವಂಥ ಪ್ರಧಾನಿಗಳು. ಅದನ್ನು ಅವರು ನೋಡೋರು, ಅದರ ತಯಾರಿ ಮಾಡ್ಕೊಳ್ಳೋರು. ಅದಾದ ಮೇಲೆ ಸಂದರ್ಶನಕ್ಕೆ ಬರೋರು, ಸಂದರ್ಶಕರು ಸಂದರ್ಶನವನ್ನು ಮಾಡ್ತಿದ್ರು. ಈಗ ಆಗಲ್ಲ. ಈಗ ಹೇಗೆ ಮಾಡಿದ್ದಾರೆ ಅಂದರೆ, ಮೊನ್ನೆ ಗಂಗಾ ನದಿಯಲ್ಲಿ ಬೋಟ್ನಲ್ಲಿ ಹೋಗ್ತಿರ್ತಾರೆ ನರೇಂದ್ರ ಮೋದಿ, ಇಲ್ಲೇ ಸಂದರ್ಶನ ಮಾಡುವಂಥ ಒಬ್ಬ ಸಂದರ್ಶಕ ಹೇಳ್ತಾರೆ, ರಣರಣ ಬಿಸಿಲಿನಲ್ಲಿ ಗಂಗಾ ನದಿಯ ಒಳಗಡೆ ಡೋಣಿಯಲ್ಲಿ ಕುತ್ಕೊಂಡು ಮೇಲ್ ನಿಂತು ಬಿಸಿಲಲ್ಲಿ ನರೇಂದ್ರ ಮೋದಿ ಸಂದರ್ಶನವನ್ನು ಕೊಡ್ತಾರೆ. ಆಕೆ ತನಗಿಷ್ಟ ಬಂದ ಪ್ರಶ್ನೆ ಕೇಳ್ತಾರೆ, ಅದಕ್ಕೆ ಅತ್ಯಂತ ನಿಖರವಾದಂಥ ಉತ್ತರವನ್ನು ನರೇಂದ್ರ ಮೋದಿ ಕೊಡ್ತಾರೆ. ಅಂದರೆ ಒಬ್ಬ ಮನುಷ್ಯನಿಗೆ ಚುನಾವಣೆಗೆ ನಿಲ್ಲಬೇಕಾದಂಥ ಪೂರ್ವ ಸಿದ್ಧತೆ, ಒಂದು ದೇಶವನ್ನು ಹೇಗೆ ಮುನ್ನಡೆಸಬೇಕು ಅನ್ನುವಂಥ ಕಲ್ಪನೆ ಇರುವಂಥ ವ್ಯಕ್ತಿ ಈ ದೇಶವನ್ನು ಮುನ್ನಡೆಸಬಲ್ಲ. ಆದರೆ ಈ SoniaGandhi ಅಂತವರು ನನ್ನ ಮಗನನ್ನು ನಿಮ್ಮ ಉಡಿಗೆ ಹಾಕಿದ್ದೇನೆ, ಈತನ ಉಳಿಸಿ ಬೆಳೆಸಿ ಸಲಹಿ ಸಾಕಿ ಅಂತ ಈಕೆ ಹೇಳ್ಕೊಂಡು ಓಡಾಡ್ತಾ ಇದ್ದಾರೆ. ಜಹಗೀರು ಅಂತ ಇವರು ತಿಳ್ಕೊಂಡಿದ್ದಾರೆ ರಾಯ್ಬರೇಲಿಯನ್ನು. ರಾಯ್ಬರೇಲಿಯ ಜನ ಇದಕ್ಕೆ ತಕ್ಕ ಉತ್ತರವನ್ನು ಕೊಡ್ತಾರೆ ಅಂತ ಭಾವಿಸ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೇನೆ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ಕಮೆಂಟ್ ಮಾಡುವುದನ್ನು ಮರಿಬೇಡಿ, ಲೈಕ್ ಮಾಡುವುದನ್ನು ಮರಿಬೇಡಿ. ಏಕೆಂದರೆ ಅಲ್ಗಾರಿದಮ್ ಮೂಲಕ ನಡೆಯುವಂಥದ್ದು ಯೂಟ್ಯೂಬು. ಬಹಳಷ್ಟು ಜನ ನಮ್ಮ ವಿರುದ್ಧವಾಗಿ ಚಾನಲ್ ನಿಲ್ಲಿಸಲಿಕ್ಕೆ ಪ್ರಯತ್ನವನ್ನು ಮಾಡ್ತಾ ಇರ್ತಾರೆ. ಆದ್ದರಿಂದ ನಮ್ಮ ಇಡೀ ನಮ್ಮ ಅಭಿಯಾನ ಏನಿದೆ, ನಾವು ನೀವು ಸೇರಿ ಒಗ್ಗೂಡಿ ಮಾಡುವಂಥದ್ದು. ಪೇಜ್ ಎಂಗೇಜ್ ಆಗಿರುವ ಹಾಗೆ ಅತಿ ಹೆಚ್ಚು ಕಮೆಂಟ್ಗಳನ್ನು, ಅತಿ ಹೆಚ್ಚು ಲೈಕ್ಗಳನ್ನು, ಅತಿ ಹೆಚ್ಚು ಶೇರ್ಗಳನ್ನು ಮಾಡುವ ಮೂಲಕ ಈ ಚಾನಲ್ ಬೆಳೆಯಲಿಕ್ಕೆ ಕಾರಣೀಭೂತರಾಗಬೇಕು ಅಂತ ತಮ್ಮಲ್ಲಿ ವಿನಮ್ರವಾಗಿ ವಿನಂತಿಸ್ಕೊತಾ ಇದ್ದೀನಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಮುನ್ನಡೆಸಿ, ತೀರಾ ಅಗತ್ಯವಿರುವಂಥ ಕೆಲಸ ಅದು ಮಾಡ್ತೀರಿ ಅನ್ನುವಂಥ ನಂಬಿಕೆ ನನಗಿದೆ. ನಮಸ್ಕಾರ.